ಕೇರಳದ ವಯನಾಡಿನಲ್ಲಿ ಇತ್ತೀಚೆಗೆ ನಡೆದ ಭೀಕರ ಭೂಕುಸಿತ ಪ್ರದೇಶದಲ್ಲಿ ಸ್ವಯಂ ಸೇವಕರಾಗಿ ಸೇವೆ ಸಲ್ಲಿಸಲು ಎಸ್ಎಸ್ಎಫ್ ಕೊಡಗು ಜಿಲ್ಲಾ ಸಮಿತಿಯ ವತಿಯಿಂದ ಜಿಲ್ಲೆಯ 30 ಕಾರ್ಯಕರ್ತರು ಸೇವಾ ನಿರತ ಕಾರ್ಯದಲ್ಲಿ ಪಾಲ್ಗೊಂಡಿದ್ದಾರೆ. ವಯನಾಡಿನ ಭೂಕುಸಿತ ಪ್ರದೇಶಗಳಲ್ಲಿ ಸಂಭವಿಸಿದ ಭೀಕರ ಭೂಕುಸಿತ ಹಾಗೂ ಪ್ರವಾಹ ದುರಂತದಲ್ಲಿ ನೂರಾರು ಜನರ ಮೃತದೇಹ ಇಂದೂ ಮಣ್ಣಿನಡಿಯಲ್ಲಿ ಸಿಲುಕಿದೆ. ಅದರಂತೆ ಸಾಮೂಹಿಕ ಸಂಶೋಧನಾ ಕಾರ್ಯಾಚರಣೆಗೆ ಎಸ್ವೈಎಸ್ ವಯನಾಡು ಸಾಂತ್ವನ ವಿಭಾಗದೊಂದಿಗೆ ಕೈಜೋಡಿಸಿ ಕಾರ್ಯಾಚರಣೆ ನಡೆಸಿದ್ದೇವೆ ಅಂತ ಕೊಡಗಿನಿಂದ ತೆರಳಿದ ಸ್ವಯಂ ಸೇವಕರು ಮಾಹಿತಿಯನ್ನು ನೀಡಿದರು. ಎಸ್ಎಸ್ಎಫ್ ಕೊಡಗು ಜಿಲ್ಲಾ ಸಮಿತಿಯ ಪ್ರಧಾನ ಕಾರ್ಯದರ್ಶಿ ಜುನೈದ್ ಅಂಬತ್ತಿ ಅವರ ನೇತೃತ್ವದ ತಂಡ ಅಲ್ಲಿಗೆ ತೆರಳಿ ಕಾರ್ಯಾಚರಣೆಯಲ್ಲಿ ಪಾಲ್ಗೊಂಡು ಮನೆಗಳನ್ನು ಶುಚಿಗೊಳಿಸಿ ವಸ್ತುಗಳನ್ನು ವರ್ಗಾವಣೆ ಮಾಡುವ ಕಾರ್ಯದಲ್ಲಿ ಪಾಲ್ಗೊಂಡಿದ್ದಾರೆ. ಭೂಕುಸಿತ ಹಾಗೂ ಪ್ರವಾಹದ ಸಂದರ್ಭದಲ್ಲಿ ದಿಕ್ಕುಪಾಲಾದ ಅಲ್ಲಿನ ನಿರಾಶ್ರಿತರಿಗೆ ಅಗತ್ಯ ಸಾಮಗ್ರಿಗಳನ್ನು ಹಲವು ಹಂತಗಳಾಗಿ ಎಸ್ಎಸ್ಎಫ್, ಎಸ್ವೈಎಸ್, ಕೆಎಂಜೆ, ಎಸ್ಜೆಎಂ, ಕೊಡಗು ಜಿಲ್ಲಾ ವೆಲ್ಫೇರ್ ಅಸೋಸಿಯೇಷನ್ಗಳ ಸಾರಥ್ಯ ಸಹಕಾರದಲ್ಲಿ ಎಸ್ಎಸ್ಎಫ್ ಕೊಡಗು ಜಿಲ್ಲಾ ಸಮಿತಿ ತಲುಪಿಸಿದೆ. ಇನ್ನೂ ಕೂಡ ಅವರಿಗೆ ಬೇಕಾದ ಎಲ್ಲ ನೆರವನ್ನು ನೀಡಲು ಸಿದ್ಧರಿದ್ದೇವೆ. ಕಾರ್ಯಾಚರಣೆ ಸಂದರ್ಭ ಹಲವಾರು ಬೆಲೆ ಬಾಳುವ ವಸ್ತುಗಳು ದೊರೆತಿದ್ದು ಅವುಗಳನ್ನು ಇಲಾಖೆಗೆ ಒಪ್ಪಿಸಿದ್ದೇವೆ ಎಂದು ಎಸ್ಎಸ್ಎಫ್ ಕೊಡಗು ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಜುನೈದ್ ಅಮ್ಮತ್ತಿ ತಿಳಿಸಿದ್ದಾರೆ. ಎಸ್ವೈಎಸ್ ಕೋಯಿಕೋಡು ಸಾಂತ್ವನ ವಿಭಾಗದ ನಾಯಕರಾದ ಶೌಕತ್ ಅಲಿಯವರ ನೇತೃತ್ವದಲ್ಲಿ ನಡೆದ ಕಾರ್ಯಾಚರಣೆ ಹಾಗೂ ಮೃತದೇಹಗಳ ಸಂಶೋಧನಾ ಕಾರ್ಯಾಚರಣೆಗೆ ಜಿಲ್ಲೆಯ ಕಾರ್ಯಕರ್ತರು ಕೈಜೋಡಿಸಿದ್ದಾರೆ. ಈ ಸಂದರ್ಭ ಎಸ್ಎಸ್ಎಫ್ ಕೊಡಗು ಜಿಲ್ಲಾ ವಿಸ್ಡಮ್ ಕಾರ್ಯದರ್ಶಿ ಗಫೂರ್ ಮಾಪಿಳತೋಡ್, ಕಮರುದ್ದೀನ್ ಅನ್ವಾರಿ, ರಶಾದ್ ಹೊಲಮಾಳ, ರಶೀದ್ ಮಾಪಿಳತೋಡು ಸೇರಿದಂತೆ 30 ಸ್ವಯಂ ಸೇವಕರು ಪಾಲ್ಗೊಂಡಿದ್ದರು. KODAGU CHANNEL news, Zakariya Napoklu.
Kodagu ಜಿಲ್ಲೆ, ಕರ್ನಾಟಕದ ಕೊಡಗು ಜಿಲ್ಲೆಯಿಂದ SSF, SYS, Muslim Jamaat, Jamiatul Ulama, Jamiatul Muallimeen, ಅದೇ ರೀತಿ ಕೊಡಗು ಸುನ್ನಿ ವೆಲ್ಫೇರ್ ಅಸೋಸಿಯೇಷನ್ನ ಎಲ್ಲ ಸಂಘಟನೆಗಳ ಸಾರಥ್ಯದಲ್ಲಿ ಕರ್ನಾಟಕದ ಕೊಡಗಿನಿಂದ ಬಂದು ಇಂದು ಬೆಳಗಿನಿಂದಲೇ ಇಲ್ಲಿ ಬೇಕಾದಂತಹ ನಿರ್ಗತಿಕರಾದ ಪ್ರಳಯ ಬಂದು ನಿರಾಶ್ರಿತರಾದಂತಹ ಆ ಜಾಗಗಳಿಗೆ ಹೋಗಿ ಅಲ್ಲಿ ಬೇಕಾದಂತಹ ಕ್ಲೀನಿಂಗ್ ವ್ಯವಸ್ಥೆಗಳನ್ನೆಲ್ಲ ನೋಡಿಕೊಳ್ತಾ ಇದ್ದೇವೆ. ಈಗಾಗಲೇ ಹಲವಾರು ಬೆಲೆ ಬಾಳುವಂತಹ ಪದಾರ್ಥಗಳು ಕೂಡ ನಾವು ಶುಚೀಕರಣ ಮಾಡುವಾಗ ಸಿಕ್ಕಿದ್ದು, ಅದನ್ನು ಬೇಕಾದಂತಹ ಇಲಾಖೆಯವರಿಗೆ ಒಪ್ಪಿಸಿದ್ದೇವೆ. ಇದು ಕೊಡಗು ಜಿಲ್ಲೆಯಿಂದ ಇದಕ್ಕಿಂತ ಮೊದಲು ಕೂಡ ಹಲವಾರು ಅಗತ್ಯ ಸಾಮಗ್ರಿಗಳನ್ನು ತಂದು ಇಲ್ಲಿನ ನಿರಾಶ್ರಿತರಿಗೆ, ಅರ್ಹರಿಗೆ ಅದನ್ನು ತಲುಪಿಸುವಂಥ ನಿಟ್ಟಿನಲ್ಲೂ ಕೂಡ SSF, SYS Muslim ಜಮಾತ್ನೊಂದಿಗೆ ಕೈಜೋಡಿಸಿ.
ಕರ್ನಾಟಕ ಕೊಡಗು ಜಿಲ್ಲೆയിൽ നിന്ന് വന്നവരാണ്. നമ്മുടെ കൂടെ സാന്ത്വനത്തിൻ്റെ കൂടെ എല്ലാ സഹായ സഹകരണങ്ങളും ചെയ്തുകൊണ്ട് ഇപ്പോൾ നമ്മൾ അട്ടാമല ഭാഗം സെർച്ച് ചെയ്തു. അതിനുശേഷം അവിടെ 2-3 വീടുകൾ ക്ലീൻ ചെയ്തു. ഇനി ഒരുപാട് ഭാഗത്ത് തിരയാൻ വേണ്ടി നമ്മുടെ കൂടെ തന്നെ ഉണ്ട്. ഇനി നേരെ മുണ്ടക്കൈ മേലെ ഭാഗത്തേക്കാണ് നമ്മൾ നീങ്ങിക്കൊണ്ടിരിക്കുന്നത്. ഇൻഷാ അല്ലാഹ് ഇവിടെ എല്ലാ സഹായവും നമ്മളെ പിന്നാലെ തന്നെയുണ്ട്.